ವಾರವಿನಿಂದ ಜನಸೆ ಬಂದನು. ಹಾಡ ಹಾಡಿದ್ರೆ ಹೆಂಗ ಆಗ್ಬೇಕತ್ತಮ್ಮ?
ಹೆಂಗಾಗಬೇಕು?
ಕಾರುಣ್ಯತ್ತಿನ ಕರಿ ಹರದಂಗ ಆಗಿರ್ಬೇಕು.
ಹೌದು ಹೌದ್ರಲ್ಲ.
ಶ್ರೀ ಗುರು ಬೀರಣ್ಣ ಕರುಣೇಶೆ ಕರಿತೀನಿ ಬಾ ಮೋಕಣ ಕರುಣೇಶೆ ಕರಿತೀನಿ ಬಾ ಮೋಕಣ. ಆಡವೆ ಎಲ್ಲಿ ಆಡು ಕಂಬನ ಗೋರುತ್ತ ಮಾಯವಗ ಎದ್ದಿತ್ತಿಲ್ಲ ಕೋನ. ದೇವನ ವಾರವಿನಿಂದ ಜನಸೆ ಆಡ ಮೈಸುತ್ತ ಆಡ ಕರುಣಿಸಿ ಕರಿತೀನಿ ಬಾ, ಕರುಣಿಸಿ ಕರಿತೀನಿ ಬಾ. ಅಕ್ಕ ಮಾಯವ್ವ, ಅಕ್ಕ ಮಾಯವ್ವ ತೊಟ್ಟಿಲ ಬಿಚ್ಚಿ ಕೈ ಮುಗದ ಏರತಾಳೋ ಗಿಡವನ, ಕೈ ಮುಗದ ಏರತಾಳೋ ಗಿಡವನ. ಹೇಳಿ ನಾಯಂದ್ರ ಎಡೆ ತಗದ ನಿಂತಾರ, ಮಾಯು ಬಿಡಲಿಲ್ಲ ಧೈರ್ಯತನ.
ನಾಡಿಗೆ ನಾಗರ ಪಂಚಮಿ ದಿನ, ನಾಡಿಗೆ ನಾಗರ ಪಂಚಮಿ ದಿನ. ತಮ್ಮ, ಈ ಮಾತು ಯಾರು ಕೊಡ್ತಾರ? ಮಾಯವ್ವ ಏಳು ಹೇಳಿ ಸರ್ಪಕ್ಕೆ ಕೊಡ್ತಾಳೆ. ಏನಂತೇಳಿ?
ಏನಂತ?
ನಾಡಿಗೆ ನಾಗರ ಪಂಚಮಿ ದಿನ, ನಾಡಿನ ಬಾಲನ ಕರಸಿ ಹಣಮೂಲ ಹಾಕಿ ನಿನಗ ಹಾರ ಎರಿತೇನ. ಕಂದನ ಸಲುವಾಗಿ, ಕಂದನ ಸಲುವಾಗಿ ಅಕ್ಕ ತಂಗಿಯರಿ ಜಗಳ ನಡೆತು ದೋಷ. ಮಾತಿಗೆ ಮಾಯವ್ವ ಇದ್ದಳು ಶಾಣೆತನ, ಮಾತೇನೆ ಮಾಯವ್ವ ಇದ್ದಳು ಶಾಣೆತನ. ಇಬ್ಬರು ಗಂಡಲ ಸರ್ವಲೋಕ ಕೈಯಲ್ಲಿ ಹೋಗೋಣ. ಈ ಕತಿ ಇಲ್ಲಿಗೆ ಮುಗಿಸುವೆನ, ಈ ಕತಿ ಇಲ್ಲಿಗೆ ಮುಗಿಸುವೆನ. ಮುಂದಿನ ಸಂದಿಗೆ ಅವತಾರ ವೀರನ ಬಾಣ ಹಿಡಿತಾನ. ಸಾಗಿ ಬಂದರು ಸಾಗಿ ಬಂದರು ಮಂದಗಿರಿತಾನ. ಜಾಕಿ ಮಾಡಿದ ತಮ್ಮನ ಈ ಕತಿ ಇಲ್ಲಿಗೆ ಮುಗಿಸುವೆನ, ಈ ಕತಿ ಇಲ್ಲಿಗೆ ಮುಗಿಸುವೆನ. ಮುಂದಿನ ಸಂದಿಗೆ ಅವತಾರ ವೀರನ ಹಿಡಿತಾನ. ತಾಲೂಕ ತಾಲೂಕ ಕರಜೇಗಿ ಊರ ನಾಡಿಗೆ ವಾಯನ ಪರಮದೇವರ ಹಾಕಿ ಕುಂತನ ಆಸನ, ವೀರದೇವರ ಹಾಕಿ ಕುಂತನ ಆಸನ. ಚಿಕ್ಕ ವಯಸ್ಸಿನಲ್ಲಿ ಕರೆದ ಬೋರನ ಬರದಾನ ಈ ಕವನ. ಮುಂದಿನ ಸಂದಿಗೆ ಅವತಾರ ವೀರನ ಹಿಡಿತಾನ. ತಾಲೂಕ ಜತ್ತ ತಾಲೂಕ ಕರಜೇಗಿ ಊರ ನಾಡಿಗೆ ವಾಯನ. ಪರಮದೇವರ ಹಾಕಿ ಕುಂತನ ಆಸನ, ವೀರದೇವರ ಹಾಕಿ ಕುಂತನ ಆಸನ. ಚಿಕ್ಕ ವಯಸ್ಸಿನಲ್ಲಿ ಕರೆದ ಬೋರನ ಬರದಾನ ಈ ಕವನ. ಅದಕ್ಕ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನಾಗೆ ಒಂದು ಮಾತೇನು ಹೇಳ್ತಾರಪ್ಪ ಅಂತಂದ್ರ,
ಹಾ, ಏನ್ ಹೇಳಿವ ಮಾತ?
ಹಾಲು ಹೈನವೇ ಲೇಸು, ಕೀಲು ಬಂಡಿಯೇ ಲೇಸು, ಶೀಲವುಳ್ಳಂತ ಸತಿ ಲೇಸು, ಮತಗಳಲ್ಲಿ ಹಾಲು ಮತವೇ ಲೇಸು ಸರ್ವಜ್ಞ ಅಂತ ಹೇಳ್ಯಾರ.
ಹೌದ್, ಹೇಳಿವ ಮಾತು ಹೇಳಲ್ಲ.
ಇನ್ನೊಂದು ಮಾತು ನೆನಪಿ ಬರ್ತೈತಿ.
ಏನಂತ?
ದೇಶ ಸುತ್ತಿ ಜನ ತಿಳ್ಕೋಬೇಕು, ಕೋಶ ಓದಿ ಜ್ಞಾನ ಬೆಳೆಸಬೇಕು.
ಹೌದಲ್ಲ?
ದೇಶ ಸುತ್ತಿ ಜನ ತಿಳ್ಕೋಬೇಕು, ಕೋಶ ಓದಿ ಜ್ಞಾನ ಬೆಳೆಸಬೇಕು, ಹಾಡಿಕೆ ಮಾಡಿ ಹೆಸರು ಗಳಿಸಬೇಕು.
ಹೌದಲ್ಲ?
ಮಾತು ಮಾತಾಡಿದ್ರ ನಾಲ್ಕೈದು ಜನ ಹೌದು ಹೌದು ಅನ್ಬೇಕು ಅಂತಕ್ಕಂಥ ಮಾತು ಹೇಳ್ತಾರೆ.
ಹೌದು, ಹೇಳ ಮಾತ.
ತಮ್ಮ ಇದೇ ಮಾತು ಯಾಕೆ ಇವತ್ತಿನ ದಿವಸ ಹೇಳ್ಬೇಕಾಗ್ಯದಪ್ಪ ಅಂತಂದ್ರ,
ಯಾಕೆ ಹೇಳುದವ ಮಾತ?
ಆ ವಾದಿ ಸನ್ನಿನೊಳಗ ನಮ್ಮ ಸರಜೋಡಿ ಕಲಾವಂತರು ಸಕ್ಕುಬಾಯಿ ಅಕ್ಕೋರು ಉತ್ತಮ ರೀತಿಯಾಗಿ ಮಾತಾಡಿ ವಾದಿ ಪದ ಹಾಡಿ ಅವ್ರು ಹೋಗಿದರು.
ಹಾ, ಏನು? ಏ ಹೋಗಿದಾರ. ಹಾ,
ಮಹಾತ್ಮರ ಹಿಂದಿಕಿನಿಂದಲೂ ಒಂದು ಮಾತು ಹೇಳ್ಕೊತ ಬಂದಾರ ತಮ್ಮ ಅವರು.
ಏನಂತ ಹೇಳಿ ಮಾತ?
ಏನ್ ಹೇಳಪ್ಪ ಅಂತಂದ್ರ, ಆ ಕತ್ತಿ ಹೋಗಿ ಕುದುರೆ ಆಗ್ಲಕ್ಕ ಬರ್ತದ, ಅದಕ್ಕ ಬೆಲೆ ಐತಿ.
ಏನು? ಹಾ,
ಕತ್ತಿ ಹೋಗಿ ಕುದುರೆ ಆಗ್ಲಕ್ಕ ಬರ್ತದ, ಅದಕ್ಕ ಬೆಲೆ ಐತಿ.
ಹೌದು.
ಕುದುರೆ ಹೋಗಿ ಕತ್ತಿ ಐತಪ್ಪ ಅಂತಂದ್ರ ಅದಕ್ಕೆ ಬೆಲೆ ಇರೋದಿಲ್ಲ.
ಏ ಹೊಟ್ಟೆ ಬರುದಿಲ್ಲ.
ಯಾಕ?
ಯಾಕ?
ನಾವು ಕುದುರೆ ಕುದುರೆಗೆ ಉಳ್ಕೋಬೇಕಾಗ್ಯದ,
ಏ ಕತ್ತೆ ಆಗ್ಬೇಡ ಹೋಗಕ್ಕ ನೀ.
ಕತ್ತಿ ಆಗಬಾರ್ದಾಗ್ಯದ.
ಹೌದೌದಲ್ಲ.
ಯಾಕಪ್ಪ ಅಂತಂದ್ರ ತಮ್ಮ
ಯಾರ ಕತ್ತೆ ಆಗ್ಯಾರ ನನಗೆ ಗೊತ್ತದವ್ರು.
ಹಂಗ ಎಲ್ಲಕ್ ಹೋಗ್ಬೇಡ.
ಆ ಜಟ್ರೋಣ ಕತ್ತೆ ಆಗ್ಯಾರ, ತಪ್ಪು ತಿಳ್ಕೊಬೇಡ.
ಯಾಕಪ್ಪ ಅಂತಂದ್ರ ಮಹಾತ್ಮರು ಹೇಳ್ಯಾರ ಅವ್ರು, ಎತ್ತಿಗೊಪ್ಪು ಕಾರುಣಿ ಎತ್ತ, ಎತ್ತಿಗೊಪ್ಪು ಕಾರುಣಿ ಹಬ್ಬ, ಕತ್ತಿಗೊಪ್ಪುದಿಲ್ಲ ಅಂತ ಹೇಳ್ಯಾರ ಅವ್ರು.
ಏನಂತ? ಹಂಗಲ್ಲದು. ಮುತ್ತಿನ ಬೆಲಿ ಮುತ್ತುಗಾರಿ ಬಲ್ಲ, ಕತ್ತಿ ಕಾಯಿ ತಿಳಿದಿಲ್ಲ.
ಹೌದು.
ಎತ್ತಿಗೊಪ್ಪು ಕಾರುಣ್ಯಪ್ಪ, ಕತ್ತಿಗೊಪ್ಪಲ್ಲ ನನ್ನ ಕವಿ.
ಯಾಕಪ್ಪ ಅಂತಂದ್ರ ಅಕ್ಕ ನೀ ಏನ್ ಅಂದಿದ್ಯಲ್ಲ,
ಮಾತಿಗೆ ಮಾತು ಕೊಡ್ಬೇಕು.
ಹಾ, ಕೊಡೋದು.
ನೀ ಏನ ಡೊಳ್ಳು ಬಾರ್ಸದ್ರಾಗ ಬರ್ತೀವೋ, ಏನ ಡಗ್ಗ ಬಾರ್ಸದ್ರಾಗ ಬರ್ತೀವೋ, ಏನ ತಾಳ ಬಾರ್ಸದ್ರಾಗ ಬರ್ತೀವೋ, ಏನ ಪೇಟ ಸುತ್ತರಾಗ ಬರ್ತೀವೋ, ಏನ ಕುಸ್ತಿ ಹಿಡಿದ್ರಾಗ ಬರ್ತೀವೋ,
ಓ
ಎಲ್ಲದ್ರಾಗ ಬಂದು ಬಿಡೋದು.
ಏ ಬರ್ತಾರ ಅವರು, ನೇಟ್ ಅದಾರ.
ಯಾಕಪ್ಪ ಅಂತಂದ್ರ ಅಕ್ಕ ಅವ್ರ ಮಾತು ಬಹಳ ಚಂದ ಹೇಳಿದ್ರ ಅವರು.
ಅಕ್ಕ ತಂಗಿಯರ್ ಹೇಳೋರು. ಹಾ
ಆ ನೇರವಾಗಿ ವಿಷಯ ಕಡೆ ಬರ್ಬೇಕಾಗ್ಯದ.
ಹಾ ಹೋಗ್ಯವ.
ವಾಲಿ ಸನ್ನಿದೊಳಗ ತಮ್ಮ ನಾ ಮಾತು ಏನಂದಿನಪ್ಪ ಅಂತಂದ್ರ, ಅಕ್ಕ ಇಲ್ಲಿ ಅಕ್ಕವ್ಗ ಮಾಯವ್ಗ ಏನಪ್ಪಾ ಅಂತಂದ್ರ ಮದುವೆದು ಹೋಲ್ಸ್ಲಾಕ್ ಹೋಗ್ಬೇಡ.
ಏನು ಏನು? ಹಾ
ನೀ ದೊಡ್ಡಕ್ಕೆಪ್ಪ ಅಂತಂದ್ರ ಅಕ್ಕವನ ಪಾತ್ರ ನೀನು ಕೊಟ್ಟಿನಿ, ನಾ ಸಣ್ಣಕ್ಕೆ ಮಾಯವನ ಪಾತ್ರ ನಾ ಹಿಡ್ಕೊಂಡಿನಿ ಅಂತಂದ ಕೂಡ್ಲೆ ಇಲ್ಲಿ ಮದುವೆದು ಸಂಬಂಧ ಪಡಿಸ್ಲಾಕ್ ಹೋಗಬೇಡ ಅಂತಕ್ಕಂತ ಮಾತಂದ ಕೂಡ್ಲೆ ಅವ್ರ ಏನಂತಾರಪ್ಪ ಅಂತಂದ್ರ, ಆ ಮದುವೆ ಸಂಬಂಧ ಇಲ್ಲಪ್ಪ ಅಂತಂದ್ರ ಅಕ್ಕವ ಮಾಯವೇನ ಸಂಬಂಧ ಅವ್ರಿಗೆ ಯಾಕ ಸಂಬಂಧ ಪಡಿಸದಿ ಅಂತಾರ ಅವ್ರು.
ಹಾ ಏನಂತಾರವ? ಹೌದು,
ಅಕ್ಕ ಒಳ್ಳೆಯ ದಾರಿ ಹಿಡಿದು ನಾವು ಮಾತಾಡ್ಬೇಕಾಗ್ಯದ.
ಮಾತಾಡಕತ್ರಿ. ಅಕ್ಕವ್ರ ಯಾಕೆ ಹಿಂಗ್ ಮಾಡತ್ತಾರ?
ಅಲ್ಲ, ಯಾವ ಮಾತು ಹೋಗಿ ಎಲ್ಲಿ ಮುಟ್ಟತದ ಅಂತಕ್ಕಂತ ತಿಳ್ಕೊಂಡು ಮಾತಾಡ್ಬೇಕಾಗ್ಯದ ನಾವು.
ಆ ಮಾಮಾಗ ಹೇಳಕ್ ಬರಲ್ಲ, ಅಕ್ಕನ ಮಾಮಾಗ.
ಏ ಹಂಗೆ ಅಲ್ಲಕ್ ಹೋಗಬೇಡ.
ಇಲ್ಲ.
ಸಡಿಕೆ ಮಾಮಗಾರ ಹೇಳ್ಬೇಕ, ಅವ ಅವನಿಗೆ ತಿಳಿಯಲ್ಲ.
ಹಾ.
ಏ ಯಾಕಪ್ಪ ಅಂತಂದ್ರ
ದೊಡ್ಡ ಪದವಿ ಕೊಟ್ಟಿದೆವು, ಅಡಿಕೆ ಆಡೋದು ದೊಡ್ಡ ಪದವಿ ಕೊಟ್ಟಿದ್ದೇವೆ ಖರೆ, ಅವನ ಬಾಯಿಲಿ ಅಂತ ಬರಬಾರ್ದು.
ಏನ್ ಹೇಳೋ? ಹೌದು.
ದೊಡ್ಡ ಪದವಿ ಅದು ನಮಕ ಅವನಿಗೆ.
ಹಾ, ಅದಕ್ಕೆ ಇರ್ಲಿ.
ಏನ್ ಏನ್
ಯಾಕಪ್ಪ ಅಂತಂದ್ರ ತಮ್ಮ ಇನ್ನೊಂದು ಮಾತು ಹಾಲಿ ಸನ್ನಿನೊಳಗೆ ಹೇಳಿದ್ ನಾನು.
ಯಾಕ? ಏನ್ ಹೇಳಿರಿ?
ನನ್ನ ಮದುವೆ ಆಗ್ಯದ ತಂಗಿ, ಅಕ್ಕ ನಮ್ಮ ಅಕ್ಕವನ ಪಾತ್ರ ನನಗ ಒಪ್ಪಿಸ್ಲಾಕ್ ಹೋಗ್ಬೇಡ ಅಂತಕ್ಕಂತ ಮಾತಂದ ಕೂಡ್ಲೆ ಅಕ್ಕವನು ತಾಯಿಯಾಗ್ಯಾಳ.
ಹಾ.
ಭಾರತಿ ನಿಂಬಳ ಗುಡ್ಡದೊಳಗ ಹುಲಿತಾಯಿಯಾಗಿ ಹುಟ್ಟಿ ಬಂದಾಳ.
ಹಾವ್.
ಅಲ್ಲಿ ಹುಲಿತಾಯಿಯಾಗಿ ಹುಟ್ಟಿ ಬಂದಾಳ. ಅಲ್ಲಿ ಒಂದು ಗಂಡು ಹುಲಿ ಐತಿ, ಇಲ್ಲಿ ಅಕ್ಕವು ತಾಯಿಯಾಗ್ಯಾಳ.
ಹಾವ್. ಇದಕ್ಕೆ ಒಪ್ಪೋತೀನಿ ಅವರು.
ಇದಕ್ಕೆ ಒಪ್ಕೋತೀನಿ. ಮಾಯಾವನ ಎದಿ ಹಾಲ ಬೀರಣ್ಣನ ಬಾಯಾಗ ಬಿದ್ದಾವಲ್ಲ, ಮಾಯಕ್ಕಗ ಅಲ್ಲಿ ಗಂಡ ಯಾರಿದ್ರು ಅಂತ ಕೇಳ್ತಾರ ಅವರು.
ಹ್ಮ್. ಹೌದು.
ಅಕ್ಕ ನೀ ಎಷ್ಟರೇ ಹುಚ್ಚದಿ ಎತ್ತೀನಿ ನಾನು.
ಹೌದು,
ಏ ಶಾಣೆ ಅದಾರ್ರಿ, ಹುಚ್ಚಿಲ್ಲ ಅವರು.
ಅಲ್ಲ, ಅಕ್ಕವ್ವ ಏನಪ್ಪಾ ಅಂತಂದ್ರ ಮಾಯವನ ಎರಡು
ಹಾ.
ಮಾಯಾವ್ ತಿಳಿದ
ಪಾತ್ರದಾವು.
ಹಾ.
ಮಾಯವ ಮೊದಲ ವಿಷ್ಣು ಅವತಾರದಾಗಿದ್ದಳು. ಹೆಣ್ಣು ಪಾತ್ರನು ಮಾಯಾವಂದೈತಿ, ಗಂಡು ಪಾತ್ರನು ಮಾಯಾವಂದೈತಿ. ಅಲ್ಲಿ ಹುತ್ತಿಗೆ ಐದು ಸುತ್ತ ಹಾಕುವ ಸಂದರ್ಭದಾಗ ಅಕ್ಕ ಆಗಿರ್ತಕ್ಕಂತ ಅಕ್ಕವ್ವ ಐದು ಸುತ್ತ ಯಾರನ್ನೂ ಮನುಷ್ಯನಾಗ ಸ್ಮರಿಸಿಕೊಳ್ಳಲಾರ್ದೆ ಐದು ಸುತ್ತ ಹಾಕಿದಳು.
ಏನು? ಹಾ.
ಅಕ್ಕಿನ ಎದಿ ಒಳಗ ಬಾ ಅಕ್ಕಿನ ಎದಿ ಹಾಲ ಬೀರುನ ಬಾಯಿ ಒಳಗ ಬೀಳಲಿಲ್ಲ.
ಬೀಳಿಲ್ಲ.
ಹೌದೌದಲ್ಲ.
ಮಾಯವ ರೇವಣ ಸಿದ್ಧನ ಸ್ಮರಿಸಿಕೊಂಡ ಐದು ಸುತ್ತ ಹಾಕ್ಯಾಳ.
ಹಾ.
ರೇವಣ ಸಿದ್ಧನ ಆಶೀರ್ವಾದದಿಂದ ಅಕ್ಕಿ ಎದಿ ಹಾಲ ಬೀರುನ ಬಾಯಿ ಒಳಗ ಬಿದ್ದ.
ಹೌದು ಹೌದಲ್ಲ.
ಯಾಕಪ್ಪ ಅಂತಂದ್ರ ಮಾಯವನ ಎರಡು ಅವತಾರ ಅದಾವ, ಹೆಣ್ಣನು ಅದಾಳ, ಗಂಡನು ಅದಾಳ.
ಹೌದೌದು.
ಈಗ ಸದ್ಯ ಚಿಂಚಲಿ ಗ್ರಾಮದೊಳಗ ಹೋಗಿ ನೋಡಿದ್ರ ಮಾಯವ ಶೀರಿನೂ ಉಡಿಸ್ತಾರ, ಮಾಯವನ ಮುಖದ ಮ್ಯಾಗ ಮೀಶಿನೂ ಅದಾವ.
ಹಾ ಹಾ. ಏ ಅದಾವ್ರಲ್ಲ.
ಯಾಕ ಎರಡು ಅವತಾರಕ್ಕಿ ಬಲ್ಲಿ ಐತಿ, ನೀ ಹಂಗ ತಿಳ್ಕೊಳಕ್ ಹೋಗ್ಬೇಡ.
ಹೌ. ನಮ್ದು ಹಾದಿ ಬಾರಿ ಬಾ ಬಾರಿ ಹಿಡಿದೇವ್ ಕರಿ, ಹಾದಿ ತಪ್ಪಲಾಕತ್ರ ಅಕ್ಕವ್ರು.
ಅದಕ್ಕೆ ಇರ್ಲಿ.
ಯಾಕ?
ಆ ಮತ್ತೆ ಇನ್ನೊಂದು ಮಾತಂದಿದ್ರ ಅವರು, ಅಕ್ಕ ಮಾಯವನ ಕತ್ತಿ ಹೇಳ್ಕೊತ ಬಂದು ಅವಾಗ ಏನಾಯ್ತಪ್ಪ ಅಂತಂದ್ರ ಬೀರುನ ಬಾಯಿ ಒಳಗ ಮಾಯವನ ಎದಿ ಹಾಲು ಬೀಳೋ ಕೂಡ್ಲಿ ಅಕ್ಕವು ದುಃಖ ಮಾಡಿ ಅಳಕತ್ತಳತ್ತ.
ಏನು? ಏನವ? ಹಾ.
ಇಲ್ಲೇ ದಯದರ ಸ್ವಲ್ಪ ವಿಚಾರ ಮಾಡುವಂತ ಮಾತವ್ರು ಏನಂದಾರಪ್ಪ ಅಂತಂದ್ರ, ಅಕ್ಕವು ದುಃಖ ಮಾಡಿ ಅಳಕತ್ತಾಗ ಬೀರು ದೇವರ ಅಂದತ್ತ, ಏ ನೀ ಅಳಬ್ಯಾಡ ಅಂದತ್ತ.
ಏನಂದಾರವ?
ಹೌದು.
ಆ.
ಅಲ್ಲ, ಅಕ್ಕಗ ಯಾವ ರೀತಿಯಾಗಿ ಬೀರ ದೇವರು ಮಾತಾಡ್ಯಾನ ಮುಂದಿನ ಸಂದಿಗೆ ನೀನೇ ಹೇಳಿಬಿಡು ಅಕ್ಕ.
ಏನಂದವ?
ಏ ನೀ ಅಳಿಬ್ಯಾಡ ಅಂತೇಳಿ ಅಂದಾನೋ, ಏ ಅಕ್ಕ ನೀ ಅಳಿಬ್ಯಾಡ ಅಂತೇಳಿ ಅಂದಾನ.
ಇದು ಒಂದೇ ಹೇಳಿ.
ಯಾಕಪ್ಪ ಅಂತಂದ್ರ ಸುಮ್ಮನೆ ಸಿದ್ಧರ ಸಿದ್ಧಾಟಿ ವಿಷಯ ಮಾತಾಡುವಾಗ ಬಾಯಿ ಸ್ವಚ್ಛ ಇರ್ಬೇಕು ನಮದು.
ಹಾ. ಅವರು ಮಾತಾಡ್ಬತ್ತೇಳಿ ಮಾತಾಡಿಲ್ಲ, ಹೋಗ್ಯದ ಮಾತ.
ಅದಕ್ಕೆ ಇರ್ಲಿ, ಬಾಳೇನು ಮಾತಾಡಿ ಬಾಳ ಹೇಳಿ ದೊಯ್ಯ ಕೊಜ್ಜಾಗುವಂತ ಮಾಸ್ತಿಂದ.
ಹೇಳ. ಹಾ.
ಆ ಇನ್ನೊಂದು ಮಾತು ಏನು ಕೇಳಿದ್ರಪ್ಪ ಅಂತಂದ್ರ ಅವರು, ಆ ವಾಲಿ ಸಂಜೆದೊಳಗ ನಾ ಒಂದು ಮಾತು ಹೇಳಿದ್ದೆ.
ಏನವ? ಏನ್ ಹೇಳಿದ್ರಿ?
ಈಗ ಚಾಲಿನೊಳಗು ಅದೇ ಹಾಡ್ಲಕತ್ತೀನಿ. ಏನ್ ಹಾಡ್ಲಕತ್ತೀನಿ?
ಏನು?
ಮಾಯವನದಿಂದ ಏನಪ್ಪಾ ಅಂತಂದ್ರ ನಾಗೇಶನ ಹುತ್ತಿಗೆ ಹಾಲು ಎರಿತಾರ.
ಹೌದ್.
ಆ ವರ್ಷಕ್ಕೂ ಒಮ್ಮೆ ನಾಗರ ಪಂಚಮಿ ಹಬ್ಬ ಮಾಯವನದಿಂದ ಬಂದಾಗತ್ತೆ ನಾ ಅಂದ ಕೂಡ್ಲೆ
ಹಾ
ಹಾ ಹಾ.
ಅವ್ರ ಅಕ್ಕೋರ ಅತ್ತಾರ ತಮ್ಮ,
ಏನಂತಾರ ಅಕ್ಕಾಜಿಯವರು?
ಮಾತಲ್ಲ.
ಏನ ಮಾಯವನದಿಂದ ಈ ಹಬ್ಬ ಬಂದದೋ ಅದಕ್ಕಿಂತ ಮೊದಲು ನಾಗರ ಪಂಚಮಿ ಮಾಡುತ್ತಿದ್ರು ಅಂತ ಕೇಳ್ಯಾರ.
ಹಾ,
ಮಾಯವ ಚಾದ ಕೊಡೋಕ್ಕಿಂತ ಮೊದಲು ಹಾಲು ಎರಿತಿದ್ರು ಅಥವಾ ಇಲ್ಲೋ ಅಂತ ಕೇಳ್ಯಾರ.
ಅವ್ರಿಗೆ ಕೇಳ್ರಿ ನೀವೇ. ಏನ
ನಿಮ್ಗೊಂದು ಮಾತು ಹೇಳ್ತೀನಕ್ಕ, ಇಲ್ಲಿ ನಮ್ಮ ಮಠ ಮನೆಯವ್ರು ಹೇಳ್ದ ಮಟ್ಟಿಗೆ, ನಮ್ಮ ಗುರುನಾಥ ಬುದ್ಧಿ ಕೊಟ್ಟ ಮಟ್ಟಿಗೆ ಎಲ್ಲಾ ಮಠ ಮನೆಯವ್ರು ಹೇಳ್ತಾರೆ ಏನಂತೇಳಿ, ಮಾಯವನದಿಂದೇ ಏನಪ್ಪಾ ಅಂತಂದ್ರ ನಾಗರ ಪಂಚಮಿ ದಿವಸ ಹಾಲು ಎರಿದ ಬಂದಾಗೈತೆ ಎಲ್ಲಾ ನಮ್ಮ ಮಠ ಮನೆಯವ್ರು ಹೇಳ್ತಾರೆ.
ಏನವ ಏನಂತವ? ಹಾ,
ಅದಕ್ಕಿಂತ ಮೊದಲು ಯಾರೇ ಹಾಲು ಎರೆದಿದ್ರ ನೀವು ಮುಂದಿನ ಸಂಧಿಗೆ ಹೇಳ್ಬಿಡು.
ಯಾನ್ರಿ ಕೋನ್ ಇತ್ತಂತ ಹೇಳಿದ.
ಮತ್ತ ಮಾಯವನದಿಂದ ಬಂದಾದತ್ತೇಳಿ ನಾ ಎಲ್ಲಾ ಕಡೆ ಹೇಳ್ಕೊಡ್ತೀನಿ.
ಹೌದೌದಲ್ಲ?
ಯಾಕಪ್ಪ ಅಂತಂದ್ರ ಸುಮ್ಮನೆ ಏನಾರೇ ಮಾತಾಡುವಂತ ಕೆಲಸ ಆಗಿರಬಾರದು. ಇಲ್ಲಿ ಒಳ್ಳೆಯ ರೀತಿಯಾಗಿ ಮಾತಾಡ್ಕೊತ ಹೋಗ್ಬೇಕಾಗ್ಯದ.
ಹೌದ್. ಹಾ ಹಾ.
ಆ ಇನ್ನೂ ಅವ್ರೆರಡು ಮಾತುಗಳನ್ನ ಮಾತಾಡ್ಯಾರ. ಪದದೊಳಗ ಒಂದು ಹಾಡ ನುಡಿ ಹಾಡ್ಯಾರ.
ಏನಂತವ?
ಏನ್ ಹಾಡಿದ್ರಪ್ಪ ಅಂತಂದ್ರ ತಮ್ಮ, ಆ ಎರಡನೇ ನುಡಿ ಪದದೊಳಗ ಜನಶೀಲಿ ಕೊಲ್ಲಿ ಪಾಕಿಯಲ್ಲಿ, ಆ ಜನಸೀಲಿ ಕೊಲ್ಲಿ ಪಾಕಿಯಲ್ಲಿ ಅಂದ್ರೆ ಕೊಲ್ಲಿ ಪಾಕಿ ಒಳಗ ಜನಸಿದವ ರೇವಣ ಸಿದ್ಧ.
ಹಾ ಹಾ ಹಾ
ಅದರ ಮುಂದೆ ಏನ್ ಹಾಡಿದರು? ರೇವಣ ಸಿದ್ಧಗ ಬಾವಿಸ ಬಣ್ಣ ಬತ್ತಿಸ ಕಳಿಯತ್ತೆ ಹಾಡ್ಯಾರ.
ಹಾ ಹಣ್ಯಾರಲ್ಲ.
ಕೊಲ್ಲಿ ಪಾಕಿ ಒಳಗ ಜನಸಿದವಾಗ ಬಾವಿಸ ಬಣ್ಣ ಬತ್ತಿಸ ಕಳಿಯತ್ತ ಹಾಡಿರಲ್ಲ.
ಹೌದು.
ರೇವಣ ಸಿದ್ಧ ಕೊಲ್ಲಿ ಪಾಕಿ ಒಳಗ ಜನಸ್ಯಾನ ಗುರು ರೇವಣ ಸಿದ್ಧಗ ಬಾವಿಸ ಬಣ್ಣ ಯಾವು ಬತ್ತಿಸ ಕಳಿ ಯಾವು
ಎಸ್.
ಹಾ, ಬೇಕಲ್ಲ ಬಾಬಾ.
ಅಂತಕ್ಕಂಥದ್ದು ಮುಂದಿನ ಸಂಧಿಗೆ ಅಕ್ಕೋರು ಹಾಡ್ಯಾರ ಅಂತ ಕೇಳಬೇಕಾಗ್ಯದ ನಾವು.
ಹೇಳ್ತಾರೆ ಹೇಳ್ತಾರೆ ಶನಿವಾರ.
ಹೇಳ್ತಾರ ತಮ್ಮ, ಇನ್ನೂ ಪ್ರಶ್ನೆಗಳು ಬಹಳ ಅದಾವು.
ಹೌದು. ಅಕ್ಕೋರು ಮತ್ತೆ ಈ ಜಟ್ಟೋಣ ಐತೆ ಅಂದಲ್ಲಿ ಇವ್ರು ಅಗದಿ ಏಕ್ ನಂಬರ್ ಶಾಣೆ ಅದಾರ ಕರೆ.
ಹ
ಒಳಗೊಂದು ಕಿಡಿಗಳು ಬಂದಾವ.
ಯಾಕಪ್ಪ ಅಂತಂದ್ರ ತಮ್ಮ, ಅವರೊಂದು ಮಾತು ಹೇಳಿದ್ರು, ಯಾರ ಮುಂದರೆ ಹವಾ ಮಾಡ್ಕೋತೀನಂದ್ರ ನಮ್ಮ ಮುಂದೆ ನಡೀದಿಲ್ಲ, ನೆಟ್ವರ್ಕ್ ಕಟ್ ಮಾಡ್ತಾರತ್ತ.
ಇರ್ಲಿ. ಹಾ, ನಾವು ನಿಮ್ಮ ವಾಯರ್ ತೆಗಿತೇವು.
ಅಕ್ಕೋರ ವಾಯರ್ ಸನಿ ಬರೋ ಬಿಡೋದಿಲ್ಲ ನಿಮಗ.
ಇಲ್ಲ ಅಕ್ಕವ್ರಂದಿಲ್ಲ, ಇದನ್ನ ಅಂದವಾಗ ಹೇಳ್ತೀನಿ ಇದನ್ನ.
ಹೌದು.
ಅವ ಅಂದವ ನನ್ಗೆ ಗೊತ್ತದ ಕರೆ, ಅವ ಬ್ಯಾಡ ಬಿಡು ಈಗ.
ಯಾಕಪ್ಪ ಅಂತಂದ್ರೆ ವ್ಯವಹಾರ ಹೆಂಗ ನಡ್ದದ ಗೊತ್ತದನು?
ಅವನಿಗೆ ನೋಡಿದ್ರೆ ಐದು ಸಾಕದಾಗ.
ಸಂಗ್ಯಾ ಬಾಳೆ ಕೂಡಿ ಇಂಟರ್ವ್ಯೂ ಹೋದಂಗ ಆಗ್ಯದ ತಮ್ಮ.
ಅದೇ ರೀ ಇಂಟರ್ವ್ಯೂ.
ಹೆಂಗ ಕೇಳು, ಸಂಗ್ಯಾ ಬಾಳೆ ಅಂತೇಳಿ ಇಬ್ರು ದೋಸ್ತರಿದ್ರ ಅವ್ರು.
ಆ ಏನ್ ಮಾಡಿದ್ರು ಕುರ್ಸಲ್ಯಾರು?
ಕಂಡಪಟ್ಟಿ ಸಾಲಿ ಕಲ್ತಿದ್ರ ಕರೆ ಅವರಿಗೆ ನೌಕರಿನೇ ಇದ್ದಿತ್ತಿಲ್ಲ.
ಹ್ಮ್, ಏನ್ ಮಾಡಿದ್ರವ?
ನೌಕರಿ ಇದ್ದಿತ್ತಿಲ್ಲ. ಎರಡು ಮೂರು ವರ್ಷ ಮೂರು ವರ್ಷ ಆದ ಕೂಡ್ಲೆ ಒಬ್ಬ ದೊಡ್ಡ ಕಂಪನಿದಿಂದ ಸಾಹೇಬ ಇಬ್ಬರಿಗೆ ಫೋನ್ ಹಚ್ಚಿ ಹೇಳ್ತಾನ, ಆ ಏನಪ್ಪಾ ಅಂತಂದ್ರ ನಮ್ಮ ಕಂಪನಿ ಒಳಗ ಒಂದ್ ಎರಡು ಕೆಲಸ ಖಾಲಿ ಅದಾವು, ಆ ನಾ ಮೂರು ಪ್ರಶ್ನೆಗಳ ಕೇಳ್ತೀನಿ, ಯಾರು ಕರೆಕ್ಟ್ ಪ್ರಶ್ನೆಗೆ ಉತ್ತರ ಕೊಡ್ತೀರಿ ನೋಡು, ಅವ್ರಿಗೆ ನನ್ನ ಕಂಪನಿ ಒಳಗೆ ಕೆಲಸ ಕೊಡ್ತೀನಿ ಅಂತೇಳಿ ಸಾಹೇಬ ಫೋನ್ ಹಚ್ಚಿ ಹೇಳ್ದ.
ಹಾ ಹಾ. ಏನಂತ? ಹೌದು. ಹಾ ಹೌದೌದಲ್ಲ.
ಆಯ್ತಂತ ತಿಳ್ಕೊಂಡು ಇವ ಸಂಗ್ಯಾ ಬಾಳ್ಯ ಕೂಡಿಕೊಂಡ ಆ ಕೈಯೊಳಗೊಂದು ಬುಕ್ಕ ಹಿಡ್ಕೊಂಡು ಇವರು ಆಫೀಸ್ಗೆ ಇಂಟರ್ವ್ಯೂ ಹೊಂಟ್ರ ತಮ್ಮ.
ಏನ್ ಮಾಡಿದ್ರವ? ಹಾ ಹಾ ಹಾ.
ಆ ಒಳಗೆ ಹೋದ ಕೂಡ್ಲೆ ಮೊದಲ ಸಂಗ್ಯಾನ ಪಾರ್ಟಿ ಪಾಳೆ ಬತ್ತು.
ಅವಾಗ
ಇವ ಸಂಗ್ಯಾ ಒಳಗೆ ಹೋದ ಕೂಡ್ಲೆ ಸಾಹೇಬರು ಒಂದೇ ಪ್ರಶ್ನೆ ಕೇಳ್ತಾರ ಸಂಗ್ಯಾಗ,
ಏನಂತ ಕೇಳಿದ್ರು ಆ ಮಾತ?
ತಮ್ಮ ನಮ್ಮ ಭಾರತ ದೇಶದ ಪ್ರಧಾನ ಮಂತ್ರಿ ಯಾರು ಅಂತ ಕೇಳದವ.
ಯಾರು ಜಟ್ಟು?
ಅವಾಗ ಸಂಗ್ಯಾ ಹೇಳ್ತಾನ, ಬಾಳ ಶಾಣೆ ಇದ್ದ ಸರ್ ಅವರ ನಮ್ಮ ಭಾರತ ದೇಶದ ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ರೀ ಅಂತ ಹೇಳ್ದವ.
ಏನಂತ? ಹಾ.
ಕರೆಕ್ಟ್ ಐತೆ ಅಂತ ಎರಡನೇ ಪ್ರಶ್ನೆ ಕೇಳ್ದ.
ಏನಂತ?
ತಮ್ಮ ವರ್ಷದೊಳಗ ಎಷ್ಟು ದಿನಗಳಿರ್ತಾವ ಅಂತ ಕೇಳದ ಕೂಡ್ಲೆ ಸಂಗ್ಯಾ ಹೇಳ್ತಾನ, ಸರ್ ಅವರ ವರ್ಷದೊಳಗ ಮೂರ್ನೂರ ಅರವತ್ತೈದು ದಿನಗಳಿರ್ತಾವ ಅಂದವ.
ಅವಾಗ ಏನಂತ? ಹೌದೌದಲ್ಲ.
ಏನು ಮೂರನೇ ಪ್ರಶ್ನೆ ಕೇಳ್ತಾನ, ಕರೆಕ್ಟ್ ಐತೆ ಅಂತ ತಿಳ್ಕೊಂಡು ಕೋಳಿ ಮೊದಲು ಏನೋ ತತ್ತಿ ಮೊದಲು ಅಂತ ಕೇಳ್ದವ.
ಏನಂತ? ಅವಾಗ ಏನ್ ಹೇಳ್ತಾನ ಉತ್ತರ?
ಅವಾಗ ಸಂಗ್ಯಾ ಹೇಳ್ತಾನ, ಸರ ಇನ್ನೂ ಏನಪ್ಪಾ ಅಂತಂದ್ರ ವಿಜ್ಞಾನಿಗಳ ಕಂಡು ಹಿಡ್ಲಕತ್ತಾರ, ಅವ್ರ ಕಂಡು ಹಿಡಿದ್ರಪ್ಪ ಅಂತಂದ್ರ ಮುಂದಿನ ಸಲ ಬಂದ್ ಹೇಳ್ತೀನಿ ಅಂತ ಹೇಳಿ ಹೊರಗೆ ಬಂದ ಬಿಟ್ಟ.
ಏನು? ಹಾ. ಹೌದು.
ಇವ ಬಾಯ ಬಾಗಿಲೊಳಗ ನಿಂತು ಕೇಳಿಸ್ಕೊತಿದ್ದೀವ, ಹೇಳೋದಿಲ್ಲ.
ಹಾ ಹಾ ಹಾ.
ಆ ಸಂಗ್ಯಾ ಹೊರಗೆ ಬರೋದು ನೋಡಿ ಬಾಳೆ ಕೇಳ್ತಾನ,
ಏನಂತ ಕೇಳಿದ ಮಾತ?
ಅಲ್ಲೋ ದೋಸ್ತ ಒಳಗೆ ಏನ ಪ್ರಶ್ನೆ ಕೇಳಿದ್ರು ನೀ ಏನು ಉತ್ತರ ಹೇಳಿದ್ಯೋ ತಂದು ಕೂಡ್ಲಿ ಸಂಗ್ಯಾ ಹೇಳ್ದ ಬಾಳ್ಯಾಗ, ಏ ದೋಸ್ತ ಏನಿಲ್ಲ, ಒಂದೇದು ನರೇಂದ್ರ ಮೋದಿ ಹೇಳು, ಎರಡನೇದು ಮೂರ್ನೂರ ಅರವತ್ತೈದು ಹೇಳು, ಮೂರನೇದು ಇನ್ನೂ ವಿಜ್ಞಾನಿಗಳ ಕಂಡು ಹಿಡ್ಲಕತ್ತಾರ, ಮುಂದಿನ ಸಲ ಬಂದ್ ಹೇಳ್ತೀನಿ ಅಂತ ಹೊರಗೆ ಬಂದ ಬಿಡು ಅಂದವ.
ಹಾ ಹಾ. ಏನಂತವ? ಹಾ ಹಾ. ಅವಾಗ
ಆಯ್ತಂತ ತಿಳ್ಕೊಂಡಿವ ಸಂಗ್ಯಾನ ಪಾರ್ಟಿ ಬತ್ ಬಾಳ್ಯಾನ ಪಾರ್ಟಿ ಬತ್ತು ಒಳಗ್ ಹೋದಿವ.
ಅಲ್ಲೇನಾಗ್ತದ?
ಒಳಗ್ ಹೋದ ಕೂಡಲೇ ಸಂಗ್ಯಾಗ ಕೇಳೋದ ಪ್ರಶ್ನೆ ಬಾಳ್ಯಾಗ ಕೇಳಲಿಲ್ಲ, ಸಾಯಿಬು ಪ್ರಶ್ನೆ ಕೇಳ್ತಾನ,
ಹಾ, ಏನಂತ ಕೇಳಿದ ಪ್ರಶ್ನೆ?
ತಮ್ಮ ನಿನ್ನ ಹೆಸರು ಏನು ಅಂತ ಕೇಳ್ದವ.
ನಿನ್ನ ಹೆಸರು ಏನು ತಮ್ಮ?
ಅವಾಗ ಬಾಳೆ ಏನ್ ಹೇಳ್ಬೇಕು?
ಏನ್ ಹೇಳ್ದವ?
ಸರ್ ಅವರ ನನ್ನ ಹೆಸರು ನರೇಂದ್ರ ಮೋದಿ ಅಂತ ಹೇಳ್ದವ.
ಹೌದು, ನರೇಂದ್ರ ಮೋದಿ ಮೊಮ್ಮಗ ಇವ.
ಸಾಹೇಬಿಗೆ ಏನು ತಿಳಿಲಿಲ್ಲ, ಇದ್ರ ಇದ್ದಿರ್ಬೇಕಂತ ತಿಳ್ಕೊಂಡು ಅಲ್ಲೋ ತಮ್ಮ ನಿನ್ನ ವರ್ಷ ಎಷ್ಟು ನಡೆದಾವ ಅಂತ ಕೇಳ್ದ ಕೂಡಲೇ ಸರ್ ಅವರ ನನಗ ಮೂರ್ನೂರ ಅರವತ್ತೈದು ವಯಸ್ಸು ನಡೆದಾವ ಅಂದವ.
ಹೌದ್. ಹಾ ಹಾ. ಹೌದು. ಅಬ್ಬಬ್ಬ ಬಿರ್ಸಿಡಿತಪ್ಪ ಇದಾಗಲ್ಲ.
ಸಾಹೇಬಿಗೆ ಸಿಟ್ಟು ಬಂದ ಬಿಡ್ತು. ಅಲ್ಲೋ ನೀ ಮನುಷ್ಯ ಇದೀವ ಏನದೀವ ಅಂತ ಕೇಳ್ದವ.
ಹಾ.
ಇನ್ನೂ ನಾ ಯಾರದೇನ ಅನ್ನೋದು ವಿಜ್ಞಾನಿಗಳ ಕಂಡು ಹಿಡ್ಲಕತ್ತಾರ, ಮುಂದಿನ ಸಲ ಬಂದು ಹೇಳ್ತೀನಿ ಅಂತ ಹೊರಗೆ ಬಂದ ಬಿಟ್ಟು.
ಹಿಂಗ ಆತದ ನೋಡ್ರಿ.
ಅಕ್ಕೋರ ಯಾರ್ದರೇ ಹೇಳಿದ ಬಂದು
ಇಲ್ಲ, ಹಂಗೇನ್ ಮಾಡಲ್ಲ ಅವರು.
ಆ ಕೇಳಿ ಮಾತಾಡ್ಲಕತ್ರ ಇಲ್ಲಿ ಕೆಲಸ ಕೊಡೋದಿಲ್ಲ, ಸ್ವಂತ ಬುದ್ಧಿನಿಂದ ನಾವು ಮಾತಾಡ್ಬೇಕಾಗ್ಯದ.
ಹೌದು.
ಬಾಳೆನ ಮಾತಾಡುವಂತ ಅವಶ್ಯಕತೆ ಇಲ್ಲ, ಮಾತುಗಳ ಮುಂದೆ ಮಾತಾಡ್ಕೋತ ಹೋಗದೈತಿ.
ಹಾ.
ಈಗ ಪದ ಹೆಂಗ ಕೇಳು.
ಹೌದು.
ಜತ್ತ ತಾಲೂಕ ಕರ್ಜೆಗೆ ಊರ ನಾಡಿಗಾಗ್ಯದ ವಾಯನ, ಪರಮ ದೇವರ ಹಾಕಿ ಕುಂತಾನ ಆಸನ, ವೀರ ದೇವರ ಹಾಕಿ ಕುಂತಾನ ಆಸನ.
ಚಿಕ್ಕ ವಯಸ್ಸಿನ ಜ್ಞಾನ ಘೋರನ ಬರದಾಳ ಈ ಕವನ. ತಾಲೂಕ ಕರಜೇಗೆ ಊರ ನಾಡಿಗೆ ವಾಯನ. ಹತ್ತನೇ ತಾರೀಕು ಹೋಗುವುದು ಜೇವರತನ, ಹತ್ತನೇ ತಾರೀಕು ಹೋಗುವುದು ಜೇವರತನ. ಕರಜಗೇರಿ ಶಾಂತಾರ ಬರ್ತಾಳ ಪರಮ ಗಾಯನ.